ನಾವು ಇವತ್ತು ಈಸಿಯಾಗಿ ಮನೆಯಲ್ಲೇ ಬ್ರೆಡ್ ಪಕೋಡ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಬ್ರೆಡ್ ಪಕೋಡ ಮಾಡೋದಕ್ಕೆ ಇಲ್ಲಿ ನೋಡಿ ಬ್ರೆಡ್ಡು ಮತ್ತು ಇಲ್ಲಿ ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೀವಿ. ಮತ್ತು ಅದಕ್ಕೆ ಏನೇನು ಯೂಸ್ ಮಾಡ್ತೀವಿ ಅಂದರೆ ಇಲ್ಲಿ ನೋಡಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಇಲ್ಲಿ ಕರಿಬೇವು ಹೂ ಇದೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಈಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಆಲ್ರೆಡಿ ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೀವಿ. ಈಗ ಆಲೂಗಡ್ಡೆದು ಸಿಪ್ಪೆ ಎಲ್ಲ ತೆಗೆದು ಮಾಡೋಣ. ಈಗ ಆಲೂಗಡ್ಡೆನ ಮ್ಯಾಶ್ ಮಾಡ್ಕೊಳ್ಳೋಣ. ಈ ಥರ ಮ್ಯಾಶ್ ಮಾಡ್ಕೊಂಡ್ವಿ ಆಲೂಗಡ್ಡೆನ. ಈಗ ಒಂದು ಪಾತ್ರೆನ ಇಟ್ಕೊಂಡು ಒಗ್ಗರಣೆಗೆ ಇದರಲ್ಲಿ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ಇದರಲ್ಲಿ ಸಾಸಿವೆ ಹಾಕೋಣ, ಕರಿಬೇವು ಹಾಕೋಣ. ಈಗ ಈರುಳ್ಳಿ ಹಾಕೋಣ ಇದರಲ್ಲಿ. ಇದು ಈ ಥರ ಆಯಿಲಲ್ಲಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಅರಿಶಿನ ಪುಡಿನ ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಅರ್ಧ ಚಮಚ ಜೀರಾ ಪೌಡ್ರನ್ನ ಹಾಕೋಣ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಇದನ್ನು ಚೆನ್ನಾಗಿ ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ಹಸಿಮೆಣ್ಸಿನ್ಕಾಯಿನ ಈ ಥರ ದಪ್ಪ ದಪ್ಪ ಪೇಸ್ಟ್ ಮಾಡಿಕೊಂಡು ಈ ಥರ ಹಾಕೋಣ ಹಸಿಮೆಣ್ಸಿನ್ಕಾಯಿ ಪೇಸ್ಟ್. ಇದರಲ್ಲಿ ಈಗ ನಾವು ಸ್ವಲ್ಪ ಚಾಟ್ ಮಸಾಲಾನ ಹಾಕ್ತಿದ್ದೀವಿ. ಚಾಟ್ ಮಸಾಲ ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ಪಾವು ಭಾಜಿ ಮಸಾಲ ಬರುತ್ತಲ್ಲ ಅದನ್ನು ಬೇಕಾದರೂ ಹಾಕ್ಬೋದು. ಈಗ ನಾವು ಇದರಲ್ಲಿ ಸ್ವಲ್ಪ ಪಾವು ಭಾಜಿ ಮಸಾಲಾನು ಆ್ಯಡ್ ಮಾಡ್ತಾಯಿದ್ದೀವಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಮ್ಯಾಶ್ ಮಾಡಿದ್ದೀವಲ್ಲ ಆ ಆಲೂಗಡ್ಡೆನ ಇದರಲ್ಲಿ ಆ್ಯಡ್ ಮಾಡೋಣ.
ಈಗ ಈ ಥರ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಮತ್ತೆ ಚೆನ್ನಾಗಿ ಇದರಲ್ಲೇ ಮ್ಯಾಶ್ ಮಾಡೋಣ. ಇದನ್ನು ಆಲೂಗಡ್ಡೆನ ಈ ಥರ ಚಮಚದಲ್ಲೇ ಚೆನ್ನಾಗಿ ಮ್ಯಾಶ್ ಮಾಡೋಣ. ನೋಡಿ ಈ ಥರ ನೋಡಿ ಈ ಥರ ನಮ್ಮದು ಆಲೂಗಡ್ಡೆದು ಬ್ರೆಡ್ಡಲ್ಲಿ ಫಿಲ್ ಮಾಡೋಂಥದ್ದು ಪ ರೆಡಿಯಾಗಿದೆ. ಈಗ ಇದರಲ್ಲಿ ಕೊತ್ತಂಬರಿ, ಲಾಸ್ಟಿಗೆ ಕೊತ್ತಂಬರಿ ಆ್ಯಡ್ ಮಾಡೋಣ. ಇಲ್ಲಿ ಈಗ ಬ್ರೆಡ್ಡಲ್ಲಿ ಫಿಲ್ ಮಾಡೋಕ್ಕೆ ಫಿಲ್ಲಿಂಗ್ ಬ್ರೆಡ್ ಫಿಲ್ಲಿಂಗ್ ರೆಡಿ ಆಯಿತು. ಈಗ ನಾವು ಇಲ್ಲಿ ಬ್ರೆಡ್ ಪಕೋಡ ಈಗ ಆಲೂಗಡ್ಡೆ ಮಿಕ್ಸ್ಚರು ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಬ್ರೆಡ್ ತಗೊಂಡು ಆ ಆಲೂಗಡ್ಡೆ ಮಿಕ್ಸ್ಚರ್ನ ಈ ಥರ ಬ್ರೆಡ್ ಮೇಲೆಲ್ಲ ಈ ಥರ ಸ್ಪ್ರೆಡ್ ಮಾಡಿ ಹಚ್ಕೋಬೇಕು. ನೋಡ್ರಿ ಇಲ್ಲಿ ಈ ಥರ ಬ್ರೆಡ್ ಮೇಲೆ ಹಚ್ಕೋಬೇಕು. ಹಚ್ಕೊಂಡು ಆಮೇಲೆ ಇನ್ನೊಂದು ಬ್ರೆಡ್ನ ಪೀಸ್ನ ತಗೊಂಡು ಇದ್ರ ಮೇಲೆ ಈ ಥರ ಹಚ್ಚಿ ಈ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನೋಡ್ರಿ ಇಲ್ಲಿ ಈ ಥರ ಹ್ಞೂ ಹ್ಞೂ ಈ ಥರ ನೋಡ್ರಿ ಈ ಥರ ಹಚ್ಕೊಳ್ಬೇಕು. ಎಲ್ಲನೂ ಈ ಥರ ಸ್ಲೈಸಸಾಗಿ ಕಟ್ ಮಾಡ್ಕೋಬೇಕು. ನೋಡ್ರಿ ಈ ಥರ ಈ ಥರ ಎಲ್ಲ ಬ್ರೆಡ್ ಬ್ರೆಡ್ಡಿಗೆ ನಾವು ಈ ಥರ ಹಚ್ಕೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಈಗ ನಾವಿಲ್ಲಿ ಕಡಲೆಬೇಳೆ ಹಿಟ್ಟು ತಗೊಂಡು ಸ್ವಲ್ಪ ಇದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಅರಿಶಿನ ಹಾಕಬೇಕು. ಇದನ್ನು ನಾವು ಮೆಣಸಿನ್ಕಾಯಿಗೆ ಯಾವ ಥರ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತೀವೋ ಆ ಥರ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಅದು ಮೆಣಸಿನ್ಕಾಯಿಗೆ ನಾವು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ತೀವಿ, ಇದಕ್ಕೆ ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು. ಈಗ ಸ್ವಲ್ಪ ಜೀರಿಗೆಯನ್ನು ಹಾಕೋಣ. ಇದರಲ್ಲಿ ಒಂದು ಸ್ವಲ್ಪ ಒಂದು ಚುಟ್ಕಿಯಷ್ಟು ಅಡುಗೆ ಸೋಡಾನ ಹಾಕ್ಬೇಕು ಇದರಲ್ಲಿ. ಇಲ್ಲಿ ನೋಡಿರಿ, ಇಲ್ಲಿ ಈಗ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀವಿ ನಾವು. ಸೇಮ್ ಮೆಣಸಿನ್ಕಾಯಿಗೆ ಯಾವ ಥರ ಹಿಟ್ಟು ಕಲಿಸ್ತೀವೋ ಅದೇ ಥರ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ತೆಳ್ಳ ತೆಳ್ಳಗೆ ಕಲಿಸ್ಕೋಬೇಕು ಹಿಟ್ಟನ್ನು. ನೋಡಿರಿ, ಹಿಟ್ಟಲ್ಲಿ ಒಂದು ಗಂಟು ಇಲ್ದಲೆ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು.
ನೋಡಿರಿ, ಈ ಥರ ಒಂದು ಗಂಟಿಲ್ಲ ಇದರಲ್ಲಿ, ಆ ಥರ ಮಿಕ್ಸ್ ಆಗಿದೆ ಈಗ ಕಡಲೆ ಹಿಟ್ಟು. ಈಗ ನೋಡಿರಿ, ಇಲ್ಲಿ ಕಡಾಯಿ ಇಟ್ಟು ನಾವು ಎಣ್ಣೆನ ಬಿಸಿ ಮಾಡ್ಕೊತಾ ಇದ್ದೀವಿ. ಈಗ ನೋಡಿರಿ, ಸ್ವಲ್ಪ ಬಿಸಿಯಾಗಿರೋ ಎಣ್ಣೆ ಸ್ವಲ್ಪ ತಗೊಂಡು ಇಲ್ಲಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದರಲ್ಲಿ ಬಿಸಿಯಾಗಿರೋ ಎಣ್ಣೆನ ಸ್ವಲ್ಪ ಹಾಕ್ತಾಯಿದ್ದೀವಿ ಮಿಕ್ಸ್ ಮಾಡೋಕ್ಕೆ. ನೋಡಿರಿ ಫ್ರೆಂಡ್ಸ್, ಈ ಥರ ಈಗ ಈ ಥರ ಡಿಪ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಈ ಥರ ಹಾಕಬೇಕು. ನೋಡಿರಿ ಫ್ರೆಂಡ್ಸ್, ಈ ಥರ ಇದನ್ನು ಡಿಪ್ ಮಾಡಿ ಈ ಥರ ಹಾಕಬೇಕು. ಹಿಟ್ಟಲ್ಲಿ ಈ ಥರ ಡಿಪ್ ಮಾಡಿ ಎಣ್ಣೆಯಲ್ಲಿ ಹಾಕಬೇಕು. ನೋಡಿರಿ, ಈ ಥರ ನಮ್ಮದು ಬ್ರೆಡ್ ಪಕೋಡ ರೆಡಿ ಆಗ್ತಾ ಇದೆ. ನೋಡಿರಿ ಇಲ್ಲಿ. ನೋಡಿರಿ ಫ್ರೆಂಡ್ಸ್, ಈ ಥರ ಫ್ರೈ ಆಗ್ತಾ ಇದೆ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಬ್ರೆಡ್ ಪಕೋಡ ರೆಡಿಯಾಗಿದೆ. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ please friends. Thank you.